ಹಲೋ ಹಲೋ ಶಂಕರಣ್ಣ ಎಕೋ ತೆಗಿ, ಹುಡುಗ್ಯಾರ ಆಟ ಎಕೋ ಹಾಕಿನಿ. ಆರಾಮ ಹುಲಿವರ್ಯ? ಆ ಐಸ್ ಕ್ರೀಮ್ ಅಂಗಡಿ ನೋಡಿ ಅಂಜಿಕೆ ಬರಾದ ನನಗೆ. ಆ ಥಂಡಿ ಯಾ ನಮೂನಿ ಐತಿ ಅಂದ್ರೆ 5 ನಿಮಿಷಕ್ಕೊಂದು ಬರಾದೈತಿ ಇದ. 10 ಗಂಟೆಗೆ ಬಂದ ನೀವು ಊರಿಗೆ 120 ಸಲ ಹೋಯ್ತು. ಸಮಾಧಾನ ಆಗುವತ್ ಮನುಷ್ಯಾಗ, ಚೈಡ್ ತಂಪಾಗ್ಯಾವ ಒಳಗೆ. ಹಾ ಆರಾಮ ಮಾಮ ವರ್ಯ? ಈ ಊರಿಗೆ ಕಾರ್ಯಕ್ರಮ ಬುಕ್ ಆಗೋತ್ನ್ಯಾಗ ನನಗೆ ಹೇಳ್ರಿ ಹಿಂಗ, ನನ್ನ ಒಬ್ಬ ವಿಶೇಷ ಅಭಿಮಾನಿ ಇಲ್ಲಿ. ಹೆಸರು ನಾ ಒಂದಟ ಇಲ್ಲಿ ಎಲ್ಲಾರು ಬಂದಿದ್ದೆ ಅಂದ್ರೆ ಬಾರೋ ನನ್ನ ಸೂರ. ಇಲ್ಲ, ನನಗೆ ಕೃಷ್ಣನ ಹೇಳ್ದ ನಿನ್ನ ಅಭಿಮಾನಿ ಅದ ಊರಾವ ಅಂತೇಳಿ. ನಾ ಒಳ್ಳೆ ಇಕ್ಕೋತೆ ಜಿಕ್ಕು, ಯಾಕಂದ್ರೆ ಅವಂಗ ಮಾತು ಕೊಟ್ಟು ನಾನು ನಿನಗೆ ಸನ್ಮಾನ ಮಾಡ್ತೇನೆ ಅಂತೇಳಿ. ಗುಗುವಾಡ ಗುಗುವಾಡ. ಹಾ, ಇವತ್ತು ಅದು ಹಕೀಕತ್ ಹೇಳೇ ಬಿಡ್ತೀನಿ ಏನಾತಂತೇಳಿ. ಅದ ಊರಿಗೆ ಬಂದು ನಾವು ಇಲ್ಯಾವ ನಮ್ಮ ಹುಲಿ ಅಂತ ಗೊತ್ತಾದಾಗ ಈ ಮಾತು ಯಾಕೆ ಹೇಳತ್ತಾನಂದ್ರ, ನಾ ಅನ್ನೋ ನಂಬರ್ ರಿಸೀವ್ ಮಾಡಲ್ಲ ಜಾಸ್ತಿ. ATM ಕಳ್ಕೊಂಡಿನಿ, ಪೋಸ್ಟ್ ಮ್ಯಾನ್ ಫೋನ್ ಹಚ್ಚಾವಿದ್ದ ಆ ದಿನ. ಏನು ಪೋಸ್ಟ್ ಮ್ಯಾನ್ ಫೋನ್ ಹಚ್ತಾನಂತ ಆ ದಿನ ಅದಕ್ಕೆ ಹಾಕೋತ್ ಕೂತೀನಿ, ಅನ್ನೋ ನಂಬರ್ಲೆ ಫೋನ್ ಬಂತು, ಪೋಸ್ಟ್ ಮ್ಯಾನ್ ಅಂತ ರಿಸೀವ್ ಮಾಡಿ ಹಲೋ ಏನೈನಿ ಅವ how ಹಾರಿ ಏನಾರ ಮಾತಾಡಿದ, ನಾನು ಏನಾರ ಮಾತಾಡಿನಿ. ಅದು ಒಂದು ವರ್ಷ ಆತಿ ಇವತ್ತಿಗೆ. ಒಂದೊಂದು ಸ್ಟೇಜ್ ಮ್ಯಾಲ ಎಂಟ್ರಿನೂ ಅದನ್ನ ಹೆಚ್ಚಾರ ಕರ್ನಾಟಕ ಜಿಲ್ಲಾ. ಆಮೇಲೆ ಕೇಳ್ಪಟ್ಟೆ ನಾ, ಅವ ಇದ್ದ ಮತ್ತೊಬ್ರು ನಂಬರ್ ಕೊಟ್ಟತ್ತ, ಮತ್ತೊಬ್ರು ನಂಬರ್ ಕೊಟ್ಟ, ಮೂರನೇದವ್ ನಂಬರ್ ತೊಗೊಂಡ ರಾಜವನ ನಂಬರ್ ಬೇಕಾದ್ರೆ 200 ರೂಪಾಯಿ ನಡ, ರಾಜ ನಂಬರ್ ಬೇಕಾದ್ರೆ 200 ರೂಪಾಯಿ ನಡ. ಅದು ಸುದ್ದಿ ಬತ್ ನನಗೆ. ಕರೆ ಭಾಳ ಖುಷಿ ಅದು ಭೇಟಿ ಆದೆ ಅಂದ್ರೆ ಚಲೋ ಆಕೈತಿ. ಎಲ್ಲಿದಿ ನೋಡು ಮಕ್ಕೊಂಡು, ಎಲ್ಲಿದಿ ನೋಡು, ಯಾರು ತಂದಾರ ಸ್ವಲ್ಪ ಸ್ಟೇಜ್ನಾಗ ನನಗೆ ಭೇಟಿ ಮಾಡ್ಸ್ರಪ್ಪ ಅವಣ. ಹಾಂ ಬರ್ಲಿ ಬರ್ಲಿ. ಸೊ ಆರಾಮ್ರಲ್ಲ ಎಲ್ಲರೂ? ಸ್ವಲ್ಪ ಥಂಡಿ ಐತಿ ಮಮ್ಮಗೂರ್ಯ, ಹೇರಾ ಪೇರ ಹಾಕಿರ್ತೈತಿ, ಮೈ ಜುನ್ಗುಡ್ಸತೈತಿ. ಕಾರ್ಯಕ್ರಮ ಚಾಲು ಆಗಿ ಒಂದು ಅರ್ಧ ತಾಸು ತಾಸು ಆಗಿರ್ಬೇಕಣ್ಣ. ಇನ್ನೊಂದು 2 ತಾಸು ಕಾರ್ಯಕ್ರಮ ಐತಿ. ಡ್ಯಾನ್ಸರ್ ಬಾಯಿ ಅಲ್ಲಿ ರೆಡಿ ಆಗತ್ತಾಳ ನಿಮ್ಮ ಸಂಬಂಧ. ಹಾಂ ನೋಡು ಮಮ್ಮ ಕೂಗು ಹೊಡ್ಯಾಕತ್ ನೋಡು. ಅಂದ್ರೆ ನಮ್ಮ ಗಂಡಸರಿಗೆ ಏನು ಕಿಮ್ಮತ್ತಿಲ್ಲ ಬಿಡಂಗಾರ. ಎಷ್ಟು ಬರಿಗೆ ಐಟು ಅಮ್ಮಮ್ಮ ನೀ.
ಬರ್ತಾಳೆ ಅಕ್ಕಿ, ಬರ್ತಾಳೆ, ರೆಡಿ ಆಗತ್ತಾಳೆ. ಬಂದು ಅಕ್ಕಿ ಕುಣಿತಾಳೋ ಕುಣಿತಾಳೋ ಜಾಡಿಸ್ತಾಳೆ ಅಕ್ಕಿಯೋ. ಅಟ್ಟಟ್ಟ ನಡಕ್ ನಡಕ್ ಗರಂ ಆಗ್ರಿ. ಈ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ತಂಡಿ ಐತಿ, ನಿಲ್ಲಾಕ ಒಂದ್ ಸ್ವಲ್ಪ ಪಡ್ಚಿನಿ ಪಡ್ಚಿನಿ ಆದರೂ ಇಂಥ ಕಾರ್ಯಕ್ರಮ ವಿಶೇಷವಾಗಿ ಎಲ್ಲಾರು ಹಿರಿಯರು ಕೂಡಿ ಇಟ್ಟಿರ್ತಾರ, ನಮ್ಮೂರ ನಮ್ದು ಅಂತೇಳಿ. ಸೊ ಇನ್ನು ಕಾರ್ಯಕ್ರಮ ಚಾಲು ಆದಾಗ ಅಟ್ಟ ಡ್ಯಾನ್ಸ ಸಿಂಗಿಂಗ್ ಇದ್ದಾಗ ನಮ್ಮ ಹುಡುಗರಿಗೆ ಅಟ್ ಹುರುಪ್ ಬರ್ತೈತಿ. ನಡಕ್ ನಡಕ್ ಹುಡುಗರಟ್ಟ ಹಿಂಗೆ ಮಾಡೋದೊಂದು ಹುರುಪು ಬಂದಾಗ ಎಲ್ಲರಿ ಅವಂಗಾರ ಕೈ ಬಡಿತು ಕಾಲು ಬಡಿತಂದ್ರ ಸೀಟಿಗೆ ಎಳ್ಬೇಡ್ರಿ. ಯಾಕಂದ್ರೆ ಒಂದು ಕಾರ್ಯಕ್ರಮದಾಗ ಆಕೈತಿ ಹಿಂಗೆ ಬಡ್ದಾಗ ಕೈ ಕಾಲು ಬಡ್ದಾಗ, ಏ ನೀ ಏನು ಡಾನೇನ, ನೀ ಏನು ಬಾರಿ ಏನ, ಹಿಂಗೆ ಅವ್ರವ್ರ ತಿಂಡ್ಯಾಗ ಪಾಪ ಹೆಣ್ಮಕ್ಳದು ಬಂದಿರ್ತಾರೆ. ಇಂಥ ಕಾರ್ಯಕ್ರಮ ನೋಡಕ್ಕೆ ನಮಗೆ ಬೇಕೋತ್ ಹೋಗಿ ಬಿಡ್ತಾರ ಅವ್ರ. ಸೊ ಡ್ಯಾನ್ಸ ಸಿಂಗಿಂಗ್ ಅಂತ ಬಂದಾಗ ಇನ್ನು ಸಿಂಗರ್ಗಳು ಬಂದಾರ, ಒಂದು ಇಬ್ರು ಅದಾರ. ಏ ಚೈನಾ ಐಟಮ್ಗಳ ಹಾಂ ಏ ಹೇಳಾಕ ಬರ್ದುಲ್ಲ. ಏ ಎಟ್ ನಕ್ಕಿರ್ ನೋಡಪ್ಪ. ಅಂದ್ರೆ ಹೇಳೋ ಏನ ಒಂದು ಲೆಕ್ಕಕ್ಕೆ ಬ್ಯಾರೆ ಇರ್ತಾವ. ಈ ನಮೂನಿ ಲೈಟ್ಗಳು ಬಿಟ್ಟಾನ ಮಾಮ, ಅವ್ರಟ್ ಮೇಕಪ್ ಜಾಗ ಜಾಗ ಮಿಂಚ್ತಾರ.
ಏ ಮಾವ, ಚೈನಾ ಐಟಮ್ಗಳು ಅಂದ್ಯಾ ನಮಗ?
ನಿನಗಲ್ಲ ಏ, ನೀ ಪೈಲ ಪೂರಾ ಮಾತಾರ ಕೇಳ, ನಿನಗೆ ಯಾವ ಚೈನಾ ಮಠ ಬಂದ?
ಮತ್ ಸಿಂಗರ್ಗಳು ಅಂದ್ರಲ್ಲ?
Ladies singer.
Ladies singer.
ಅಂದ ಕೂಗ್ ಹೊಡ್ಯಾತಾರ ಅವ್ರ. ನಿನಗೆ ತಿಳಿಲಿಲ್ಲ ನೀ ಏನು ಅಂದ್ರೆ ಹೇಳುವ ಉದ್ದೇಶ ಏನ, ನಮ್ಮ ಗಂಡಸರಿ ಮ್ಯಾಲ ಏನೈತಿ ಈಗ ಪರ್ಸುವನ್ನ ಮೈಲಾರಿ ಇವರೆಲ್ಲ ನಮ್ಮ ಗಂಡಸರಿ ಮ್ಯಾಲ ಸಂಡ್ಯಾ ಚರಿಯಾಗಿ ನೀರು ಗೊತ್ಕೊಂಡು ಸೀದಾ ಈ ಕಡೆ ಬಂದು ನಾವು. ಇಲ್ಲಿ ಲೇಡೀಸ್ ಮ್ಯಾಲ ಐತಿ, ಇವ್ರು 7 ಗಂಟೆಗೆ ಬಂದಿರ್ತಾರೆ. ಯಾಕಂದ್ರೆ ಒಂದು 3 ತಾಸು 3 ಕೈ ಬಡ್ಕೊಂಡಾಗ ಮುಸುಳಿ ಸುದ್ದ. ಮತ್ತೆ ಅದನ್ನೂ ಒಂದು ಮುಂಚಿತವಾಗಿ ಹೇಳಿಬಿಡ್ತೇನೆ ನಾ, ಹುಲಿಗಳು ಭಾಳ ಭಾಳ ಅಂದ್ರೆ ಭಾಳ ಹುರುಪದಿರಿ ನೀವು ಕಾರ್ಯಕ್ರಮದಾಗ. ಈಗ ಹಾಡ ಹಾಡ್ತಾ ಹಿಂಗೆ ಬರ್ತಾರ ಕನ್ನ ಹೊಡಿಯಾಕ. ಹಾಂ, ಆಕೆ ಹಾಡ್ತಾಳ ನೋಡಾಕಿ ಮಕ ನೋಡು, ಗೋಬಿ ಮಂಚೂರಿ ಪ್ಲೇಟ್ ಆಗೈತವ ನಾವು. ಅದು ಹಾಡ ಹಾಡ್ತಾಳ ಆಕಿ, ಕನ್ನ ಹೊಡಿಯಾಕ ಮೈನೆ ಕಲ್ತೇನೆ ಬಾಂಡೆ ತಿಕ್ಕ ಕಲಿಯೋ ನೀನು ನವಣ. ಹಾಂ, ಸೊ
ಅಲ್ಲ.
ಹಲೋ ರಾಜ, ಗೋಬಿ ಮಂಚೂರಿ ಹೆಂಗ್ ಮಾತಾಡ್ತಾರೆ ಸ್ವಲ್ಪ ತೋರ್ಸ್ಲಾ ಪ್ಲೀಸ್?
ಅದು ಬ್ಯಾಡ ಗಪ್ಪ.
ಏ ಪ್ಲೀಸ್.
ಏ ಮಾಮ, ಗೋಬಿ ಮಂಚೂರಿ.
ನನಗ್ ಗೊತ್ತಿತ್ತು ನೀ ಹೆಂಗಸರ್ ನಡಕ್ ಬರ್ತೈತ್, ನನಗ್ ಗೊತ್ತು.
ಏ ಒಂದು ಮಾತು ಹೇಳ್ತೀನಿ ಕೇಳಿಲ್ಲ.
ನನಗ್ ಗೊತ್ತಿತ್ತು. ನನಗ ಪಕ್ಕಾ ಗೊತ್ತಿತ್ತು. ನಾ ಸಾವಿರ ಸಾವಿರ ರೂಪಾಯಿ ಶರ್ತ್ ಇಟ್ಟಿನಿ, ಈಕಿನ ಮಾತಾಡಿ ನೀವು ಹೇಳ್ತಾನಂತೇಳಿ.
ಹಾ ತಂಗಿ.
ಅಣ್ಣ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಗೋಬಿ ಮಂಚೂರಿ ಪ್ಲೇಟ್ ಐತಂತ ಅದನ್ನ 3 ವರ್ಷ ಇಟ್ಕೊಂಡ್ ಜೀವನ ಮಾಡಾತನ.
ನಾ ಒಟ್ಟು 1000 ರೂಪಾಯಿ ಗೆದ್ನು.
ಗೆದ್ದಲ್ಲ ಮಾಮ.
ಗೆದ್ನು ಮಾಮ.
ತಂಗಿ ಹೋಗುವ ಫೋನ್ ಪೇ ಮಾಡೋ ಮಾಮ.
ಹಾ.
ಸ್ಟಾರ್ ತಿಂದ್ ಹೊಳ್ಳಿ.
ನೀ ಅದ್ ತೋರ್ಸ್ಲಾ ಅವ್ರು ಹೆಂಗ್ ಮಾತಾಡ್ತಾರ?
ಹೆಂಗ್ ಮಾಡ್ತಾರ ತೋರ್ಸಲ್ಲ.
ಆ ಕಡೆ ನಮ್ಮ ಆ ಕಡೆ ಹೊರ ರಾಜ್ಯದವ್ರು ಬಂದಿರ್ತಾರಲ್ಲ ನಮ್ಮ ಕಡೆ ಗೋಬಿ ಅದು ಮಾಡಾಕ, ಅವ್ರ ತಂಗಿ ಆಕಿ.
ಸೊ ಆಕಿಗೆ ಭಾಳ ಖುಷಿ ಅವ್ರ ಅನುಗಳು ಅಂದ್ರೆ.
ಆ.
ಸೊ ಈಗ ಹಾಡ ಹಾಡ್ಕೋತ ಬಂದಾಗಟ್ಟ ನಿಮಗಟ್ಟ ಹಾಡ ಹಾಡ್ತಾ ಹಾಡ್ತಾ ಡ್ಯಾನ್ಸ್ ಮಾಡ್ತಾ ಹಿಂಗೆ ಹಿಂಗೆ ಮಾಡ್ತಾರ ಅವ್ರು. ನೀವು ಅದನ್ನ ತಲೆಯಾಗಿ ಇಟ್ಕೊಂಡು ಬೆಳತನಕ ಕೌಂದಿ ಹರಿದಿರಿ ಅಂತ ಹೇಳುವ ಉದ್ದೇಶ. ಅಂದ್ರೆ ಕಲಾವಿದ್ರ ಲಕ್ಷಣ ಅದ, ಪ್ರೇಕ್ಷಕರನ್ನ ಅಭಿಮಾನಿಗಳನ್ನ ಸೆಳೀವಿ ಅಂತ ಒಂದು ಲಕ್ಷಣ ಇರ್ತಾವ. ನೀವೇ ಮಾಡ್ತೀರಿ ಅದು ನನಗೆ ಅಂದಳೆ, ನನಗೆ ಕೈ ಮಾಡ್ಲೆ. ನಾ ಒಂದೊಂದು ಕಾರ್ಯಕ್ರಮ ಮುಗ್ಸೊಂದು ಮನೆಗೆ ಹೋದಾಗ ಅಲ್ಲಿ ಹುಡುಗರು ನನಗೆ ಫೋನ್ ಹಚ್ತಿರ್ತಾವ, ಮಮ್ಮ ನೀನು ಡ್ಯಾನ್ಸರ್ ಹಿಂಗೆ ಹಿಂಗೆ ಮಾಡಿ ನಂಬರ್ ಐತೆ ನಕ್ಕಿದು. ಒಟ್ಟ ಹುಡುಗಿಯಾರು ಹುಷಾರು ಮಾಡಕ್ಕೆ ಹೋಗ್ಬೇಡ್ರಿ ಮಾಮ. ಹೋತ ಕಾಲು ಎಲ್ಲ ಹೋತ ಕಾಲು ಹೋತ ಎಲ್ಲ ರವಿಚಂದ್ರ ಅವ್ರ ಸಾಂಗ್ದಾಗ ಎಲ್ಲ ಆಗಿ ಬಿಟ್ಟೈತೆ. ಸೊ ಕೊಡ್ಲಿ ಕುರ್ಪಿ ಹಾರ್ಯಾಡ್ರು ಇದ ಹುಡುಗನ ಮದುವೆ ಮಾಡ್ಕೋತಾನೆ ಅಂತೇಳಿ ಅಂತ ಹುಡುಗಿಯರು ಮೊದಲು ಇದ್ರಿ. ಈಗ ಹಂಗೇನಿಲ್ಲ, ಒಂದು ಪಟ್ಟಾಲಿ ಬೀತಂದ್ರೆ ಲಬ್ ಲಬ್ ಹೋಗ್ಕೊಂಡು ಎಲ್ಲ ನಿಮ್ಮ ಮೇಲೆ ಹಾಕಿ ಗಟ್ರದಾಗ ಹಾಕಿ ತುಳು ಹೋಗಿ ಬಿಡ್ತಾರೋ. ಸೊ ಜಾಸ್ತಿ ತಲೆ ಕೆಡ್ಸ್ಕೊಬೇಡ್ರಿ ಹುಡುಗಿಯರ ಬಗ್ಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾನಪದ ಯಾರ್ಯಾರು ಕೇಳ್ತೀರಿ? ನೀ ಏನೇನು ಹಾಡಿದೆ? ಹಾಂ, ಶೆಡ್ಗೆ ಯಾವ ಬರ್ರಿ. ಈಗ ಅವ ಹಾಡ್ತಾನೋ ಒಬ್ರಕ್ಕಿಂತ ಒಬ್ರು.
ಅಲ್ಲ.
ಹಾಂ, ಯಾರು ಹಲೋ ಅಂದ್ರು. ಸೊ ಹಾಡ್ತಾನೋ. ವಿಶೇಷವಾಗಿ ಬಸವಣ್ಣ ಬಂದಾನು. ಬಾಣ ಕೇದಾರಣ್ಣ, ಬಾ ಬಾಣ. ಸೊ ಸ್ಥಳೀಯ ಕಲಾವಿದರು ಅಣ್ಣ ಚಡ್ಚಂದಿಂದ ಬಂದಾನ ಇವತ್ತು. ಮೀಡಿಯಾದಾಗ ನೋಡ್ತೀರಿ ನಮ್ಮನ್ನ, ಆದಷ್ಟು ರೀಲ್ಸ್ ಏನೇನೋ ಸಣ್ಣ ಪುಟ್ಟ ನಮ್ದು ಏನೋ ಒಂದು ಸ್ವಲ್ಪ ಇದ್ದದ್ದು ತೋರಿಸಿ ಒಂದು ಸಣ್ಣ ಪುಟ್ಟ ಹೆಸರು ನಿಮ್ಮ ಪ್ರೀತಿ ವಿಶ್ವಾಸದಿಂದ ಮಾಡೈತಿ. ಸೊ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಮಾಮಗೌಡ್ರೆ. ಉತ್ತರ ಕರ್ನಾಟಕದ ಭಾಳಷ್ಟು ಕಲಾವಿದರು ಮೀಡಿಯಾ ಮುಖಾಂತರ ಹೊರಗೆ ಬಂದರು, ಇಂಥವ ಕಲಾವಿದರು ಭಾಳಷ್ಟು ಅದಾರ. ಸೊ ಎಲ್ಲಾರನ್ನೂ ಸ್ವಲ್ಪ ಹುಡುಕ್ರಿ, ಹಾರೈಸ್ರಿ, ಬೆಳೆಸ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಉಮೇಶನ ಎಲ್ಲಿ ಸಲಗ ಎಲ್ಲಿ ಕುಯ್ತು ನನ್ನ ಸಲಗ ಬಾ. ಉಮೇಶನ್ನ ನೋಡಿರ್ಬೇಕು ನೀವ, ಜಾಸ್ತಿ ಬರೀ ರೇಪ ಅವ ಯಾವ ಮಾಡ್ತಿರ್ತಾನೆ ವಿಡಿಯೋದಾಗ. ಹಾಂ, ಫುಲ್ ಟೈಟ್ನಾಗ ಇರ್ತಾನ, ಬಟ್ ಕ್ಯಾರೆಕ್ಟರ್ ಅಂತ ಭಾಳ ಒಳ್ಳೆ ಮನುಷ್ಯ ಅವ. ಮತ್ತು ನೀವು ಎಲ್ಲರೂ ಏನಾರು ತಿಳಿದ್ರೆ ಅವನ ಬಗ್ಗೆ. ಮತ್ತು ಆದಷ್ಟು ದೇವರ ಲಗುಟ್ ಮದ್ವೆ ಪದ್ವಿ ಮಾಡಿ ದಂಡಿಗೆ ಹೆಚ್ಚಲಿ ಅನ್ನಾಗತ್ತೆ ಹೇಳಕ್ಕೆ ಇಷ್ಟಪಡ್ತಾನೆ. ಎಲ್ಲಿ ಗಪ್ಪ, ಎಲ್ಲಿ ಯಾರ ಆಶೀರ್ವಾದ ಹತ್ತದ ಗೊತ್ತಿಲ್ಲ, ಗಪ್ಕೊಂಡ್ರು. ಹಾಂ, ಸೊ ಬಸವಣ್ಣ ಏನಾರು ಒಂದು ಎರಡು ಮಾತಾಡ್ತೀನಿ, ಮಾತಾಡೋಣ, ಮಾತಾಡ.
ಎಲ್ಲರಿಗೂ ನಮಸ್ಕಾರ ರೀ. ಹೆಂಗದಿರಿ ಎಲ್ಲರೂ? ಆರಾಮದ್ರಲ್ಲ? ಭಾಳ ಮಾತಾಡಂಗಿಲ್ಲ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಬಂದಾರು. ಒಂದೊಂದು ಮಾತು ಹೇಳ್ತಾನೆ, ನಾವು ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು, ನಾವು ಪಾಪ ಮಾಡಿದ್ರು ಒಂದ್ ವೇಳೆ ಆ ಸ್ವರ್ಗಕ್ಕೆ ಹೋಗ್ಬೋದು, ಆದ್ರೆ ಪುಣ್ಯ ಮಾಡಿದ್ರೆ ಮಾತ್ರ ಇಲ್ಲಿ ಕರ್ನಾಟಕದಾಗ ಹುಟ್ಲಕ್ ಸಾಧ್ಯ ಐತಿ. ಹೆಮ್ಮೆ ಅಂತ ಹೇಳ್ರಿ, ನಾನು ಕನ್ನಡಿಗ ಅಂತೇಳಿ. Thank you, thank you. ಇನ್ನೊಂದ ನೆನಪಾಯ್ತು, ಮಹಾರಾಷ್ಟ್ರದಾಗ ಕೆಲವೊಂದು ಬಾರ್ಡರ್ದಾಗ ಕೆಲವೊಂದು ಮಂದಿ ಮಾತಾಡ್ತಿರ್ತಾರೆ ಮಹಾರಾಷ್ಟ್ರದವ್ರು, ಏ ಬೆಳಗಾವ್ ಮಾಜಾಯ್ ಅಂತಿರ್ತಾರೆ, ಬೆಳಗಾವ್ ಮಾಜಾಯಿ ಅಂಥವ್ರು. ನಾವು ಒಂದ ಮಾತು ಹೇಳ್ತಾನು, ಸೂರ್ಯ ಚಂದ್ರ ಈ ಭೂಮಿ ಮೇಲೆ ಇರೋ ತನಕ ಬೆಳಗಾವ್ ಬಿಡಂಗಿಲ್ಲ, ಕಾಶ್ಮೀರ್ ಕೊಡಂಗಿಲ್ಲ. ಮಾತಂದ್ರ ಮಾತು. Thank you, thank you, thank you.
ಎಲ್ಲ ಹುಲಿಗಳಿಗೆ ನಮಸ್ಕಾರ. ಫಸ್ಟ್ ಟೈಮ್ ಇಷ್ಟು ಕ್ರೌಡ್ನಾಗ ಮಾತಾಡತ್ತೀನಿ, ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಒಬ್ಬ ಸ್ಥಳೀಯ ಕಲಾವಿದರು, ಭಾಳ ಅಂದ್ರೆ ಭಾಳ ಸಣ್ಣ ಕಲಾವಿದರಿಗೆ ಇಂಥ ದೊಡ್ಡ ಸ್ಟೇಜ್ ಮ್ಯಾಗ ಕರ್ಕೊಂಡು ಬಂದು, ಜೈ ಕರ್ನಾಟಕ ಈ ಗಡಿ ಭಾಗದಾಗಿರೋ ಕನ್ನಡಿಗರು ಏನು ಕುಡ್ಕೊಂಡು ಈ ಫಂಕ್ಷನ್ ಮಾಡ್ತಿರಲ್ಲ, ಅದಕ್ಕೆ ನಮಗೆ ಇನ್ವೈಟ್ ಮಾಡಿದಕ್ಕೆ ಫಸ್ಟಿಗೆ ಅಧ್ಯಕ್ಷರಿಗೆ, ಆಮ್ಯಾಗ ಕೃಷ್ಣ ಅವ್ರಿಗೆ ತುಂಬ ತುಂಬ thanks. ಆಮ್ಯಾಗ ಒಂದೇ ನನ್ನ ಆತ್ಮೀಯ ಗೆಳೆಯ ಸುಭಾಷ್ ಬರೆದ ಒಂದೇ ಒಂದು ಡೈಲಾಗ್ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಅವ್ರು ಈಗ ಪರ್ಸೋಣನಂಗೆ, ತೃಪ್ತಿ ಮೇಡಮ್ ಅವ್ರಂಗೆ, ಆಮ್ಯಾಗ ಮೈಲಾರಣ್ಣಂಗೆ ಕುಣಿದು ನಮ್ಮ ಹಾಡು ಹಾಡಕ್ಕೆ ಬರಂಗಿಲ್ಲ. ಭಾಳ ಆದ್ರೆ ಒಂದು ಎರಡು ಒಂದು ಡೈಲಾಗ್ ಹೇಳ್ಬೋದು ಅಷ್ಟೇ. ಒಂದು ಸಿನಿಮಾ ಡೈಲಾಗ್ ಹೇಳ್ತೀನಿ. ಬ್ಯಾರೆ ಕಡೆ ಎಲ್ಲ ರಕ್ತ ನೋಡ್ತಾ ಬೆಳೆದಿರ್ಬೋದು, ರಕ್ತದಲ್ಲಿ ಆಡ್ತಾ ಬೆಳೆದಿರ್ಬೋದು, ಆದ್ರೆ ನಾನು ರಕ್ತದಲ್ಲಿ ಈಜಾಡ್ತಾ ಬೆಳೆದಿದ್ದೀನಿ. <laughs> ಯಾಕಂದ್ರೆ ಭೀಮಾ ತೀರದಲ್ಲಿ ಹರಿಯೋದು ಬರೀ ನೀರಲ್ಲ, <laughs> ರಕ್ತ. ಇಲ್ಲಿ ಗಂಡ್ಸು ಅಂತ ಸರ್ಟಿಫಿಕೇಟ್ ತಗೊಂಡು ಹುಟ್ಟೋರು ತುಂಬಾ ಜನ ಇದ್ದಾರೆ. ಆದ್ರೆ ಈ ಭೀಮಾ ತೀರದಲ್ಲಿ ಪ್ರತಿಯೊಂದು ಹುಟ್ಟೋ ಮಗನು ಭೀಮಾ ತೀರದ ಹುಲಿನೇ. Thank you, thank you so much. And ಈ ಫಂಕ್ಷನ್ ಕರೆದ ಕೃಷ್ಣ, ಆಮ್ಯಾಗ ಎಲ್ಲರಿಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. Thank you. ಮುಂದೆ ಫಂಕ್ಷನ್ಗಳು ಭಾಳ ಅದಾವ. ಧನ್ಯವಾದಗಳು.
ಹಲೋ, ದಯವಿಟ್ಟು ನಮ್ಮ ಪ್ರೀತಿ ಸಹೋದರ ಒಮ್ಮೆ ಕ್ಯೂಟಿ ಅವ್ರು ಒಂದು ಡೈಲಾಗ್ ಹೇಳ್ಬೇಕು.
ಒಂದು ಡೈಲಾಗ್ ಹೇಳ್ತೇನೆ, ಒಂದು ಡೈಲಾಗ್ ಹೇಳ್ತೇನೆ.
ಅಣ್ಣ ಬರೇ ರೇಪಿಸ್ಟ ಅವ್ ಹೇಳ, ಏ ಮಾವ ಹೀರೋ ಕ್ಯಾರೆಕ್ಟರ್ ಒಮ್ಮೆ ಕೊಡ, ಬರೇ ರೇಪ್ ಕೇಸ ಕೊಡ್ತೀಯ ಇಲ್ಲಿ ನೀ. ಅದ ಹತ್ತಿನಣ್ಣ.
ಕರೆ ಅಣ್ಣ, ಅವ್ರೆಲ್ಲ ಕಮ್ಗ ಕೂತಾರ, ಇಲ್ಲಿ ಕಾಲ್ ತರ್ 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 ನಡ್ಗತ್ತಾವ.
ಅಣ್ಣ, ಹೀರೋದಾಗ ಫಿಲಮ್ ಒಳಗೆ ಹೀರೋ ಎಷ್ಟು ಇಂಪಾರ್ಟೆಂಟ್ ಅಲ್ಲ, ವಿಲನ್ನು ಅಷ್ಟ ಇಂಪಾರ್ಟೆಂಟ್. ಒಬ್ಬನ ಹೀರೋನ ವ್ಯಕ್ತಿತ್ವ ತಿಳ್ಬೇಕಾದ್ರೆ ಆಪೋಸಿಟ್ ವಿಲನ್ ವ್ಯಕ್ತಿತ್ವ ಇದ್ದಾಗನ ಹೀರೋನ್ ವ್ಯಕ್ತಿತ್ವ ಗೊತ್ತಾಗತ್ತೆ ಅಣ್ಣ ಪಿಕ್ಚರ್ನಾಗ. ನೀ ತಲೆ ಕೊಡ್ಸಬೇಡ, ಹೌದಿಲ್ರಿ ಅಣ್ಣ?
ಅದ್ರ ಸಲುವಾಗಿ ನಾನು ಸಿನಿಮಾದಾಗ ಹೀರೋನ್ ಕಿತ್ತಲು ಹೆಚ್ಚ ವಿಲನ್ಗಳಿಗೆ ಕಿಮ್ಮತ್ ಕೊಡ್ತಾನೆ. ಹೀರೋ ಅವಾಗ ಸತ್ತಿರ್ತಾನ, ಆದ್ರೆ ಹೀರೋ ವಿಲನ್ಗಳ ನಮ್ಮಲ್ಲಿ ನಿಜವಾದ ಹೀರೋಗಳು.
ಹಂಗಂತ ಮತ್ ನೀ ದಿನ ರೇಪ್ ಮಾಮಣ.
ಒಂದು ಡೈಲಾಗ್ ಹೇಳ್ತೇನೆ ರೀ, ಸಿಂಧೂರ್ ಲಕ್ಷ್ಮಣ್ ಡೈಲಾಗ.
ಅವ್ವ, ಅಳಬೇಡವ್ವ, ಅಳಬೇಡ. ದುಂಡವ್ವ ದುಃಖದಿಂದ ದೂರಗಳ, ನೋವು ನೀಗಿ ಸಾವು ಕಂಡಾಳ. ಇಂದಿನಿಂದ ಈ ನಿನ್ನ ಮಗನಿಗೆ ಸಿಂಧೂರ ನೆಲದ ಪುಣ್ಯವು ಕಳೆದು ಹೋಯಿತು. ಪರಿಸ್ಥಿತಿಯ ಒತ್ತಡಕ್ಕೆ ಸಿಲುಕಿದ ನಾನು ನಿನಗಾವ ನೆರವು ನೀಡಲು ಅಸಮರ್ಥನಾದೆ. ಹಿಂದೊಂದು ಕಾಲದಲ್ಲಿ ತನ್ನವರೇ ತನಗಾದ ಕಂಪನಿ ಸರ್ಕಾರಕ್ಕೆ ಪಿತೂರಿಯಾಗಿ ನಿಂತು ರಾಜ್ಯವನ್ನು ಬಲಿ ಕೊಡಲು ಸಿದ್ಧರಾದಾಗ ನೆರೆಯ ನಾಡಿನ ದನಿ ನರಗುಂದ ನರಸುಬ್ಬ ಬಾಬಾ ಸಾಹೇಬ ಅಸಹಾಯಕ ಸ್ಥಿತಿಯಲ್ಲಿ ತನ್ನ ತಾಯಿಗೆ ಹೇಳಿದನಂತೆ, ಕುಲದೈವ ಕುಲದೈವ ವೆಂಕಟಪತಿಯ ಕೈ ಬಿಟ್ಟ ಬಳಿಕ ನಿನ್ನ ಕಾಪಾಡಲು ನಾನೆಷ್ಟರವನು ಎಂದು. ಇಂದು ಕೂಡ ನಾನು ಅವನ ಮಾತಿನಂತೆ ಹೇಳುತ್ತೇನೆ ತಾಯಿ, ನಿನ್ನ ದಾರಿಯನ್ನು ನೀನು ಕಂಡುಕೋ ತಾಯಿ, ಕಂಡುಕೋ. <laughs> ಇಂದಿನಿಂದ ನಾವೆಲ್ಲರೂ ದೀನ ದಲಿತರ ಉದ್ಧಾರಕ್ಕಾಗಿ ಹೋರಾಡುತ್ತೇವೆ. ಇದ್ದಷ್ಟು ಕಾಲ ದುಷ್ಟರನ್ನು ಸುಲಿದು ಬಡಬಗ್ಗರಿಗೆ ಹಂಚುತ್ತೇವೆ. ಅವ್ವ, ಈ ನಿನ್ನ ಮಗನ ಹೆಸರು ಇತಿಹಾಸ ಪುಟದಲ್ಲಿ ಸುವರ್ಣಾಕ್ಷರದಿಂದ ಬರೆದಿಡಲೆಂದು ಆಶೀರ್ವದಿಸಿಕೊಳಿಸು ತಾಯಿ, ಆಶೀರ್ವದಿಸಿಕೊಳಿಸು.
ಬೆಂಕಿ ಅಮ್ಮ ಮನೆ.